ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ ಮಕ್ಕಳೇ. ಒಬ್ಬ ಸೈಕಲ್ ಸವಾರನು ಪ್ರತಿ ಗಂಟೆಗೆ 3 ಕಿಲೋಮೀಟರ್ ಹೆಚ್ಚು ಜವದಲ್ಲಿ ಚಲಿಸಿದ್ದರೆ 80 ಕಿಲೋಮೀಟರ್ ಸವಾರಿ ಮಾಡಲು 1 ಗಂಟೆ 20 ನಿಮಿಷ ಕಡಿಮೆ ಸಮಯ ತೆಗೆದುಕೊಳ್ಳುತ್ತಾನೆಂದರೆ ಅವನು ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯವೆಷ್ಟು? ಇಲ್ಲಿ ಒಬ್ಬ ಸೈಕಲ್ ಸವಾರ ಇದ್ದಾನೆ. ಆತ ತನ್ನದೇ ಆದಂತಹ ಜವದಲ್ಲಿ ಚಲಿಸ್ತಾ ಇರ್ತಾನೆ. ಆತ ಏನಾದರೂ ತಾನು ಚಲಿಸುವಂತಹ ಜವಕ್ಕಿಂತ 3 ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚಿನ ಜವದಲ್ಲಿ ಚಲಿಸಿದ್ದರೆ ಆಗ ಆತ 80 ಕಿಲೋಮೀಟರ್ ಸವಾರಿ ಮಾಡೋದಿಕ್ಕೆ 1 ಗಂಟೆ 20 ನಿಮಿಷ ಕಡಿಮೆ ಸಮಯವನ್ನು ತೆಗೆದುಕೊಳ್ತಾನಂತೆ. ಯಾಕಂತಂದರೆ ಜವ ಹೆಚ್ಚಾಯಿತು ಅಂದರೆ ಸ್ಪೀಡ್ ಹೆಚ್ಚಾಯಿತು ಅಂದಾಗ ತೆಗೆದುಕೊಳ್ಳುವಂತಹ ಸಮಯ ಏನಾಗಬೇಕು? ಕಡಿಮೆ ಆಗಬೇಕು. ಇಲ್ಲಿ 1 ಗಂಟೆ 20 ನಿಮಿಷ ಸಮಯ ಕಡಿಮೆ ಆಗುತ್ತೆ. ಹಾಗಾದರೆ ಅವನು ಪ್ರಯಾಣಕ್ಕೆ ಎಷ್ಟು ಸಮಯ ತೆಗೆದುಕೊಳ್ತಾನೆ ಅನ್ನುವಂತಹ ಪ್ರಶ್ನೆಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಇದನ್ನು ನಾವು ಬಿಡಿಸೋದು ಹೇಗೆ? ಮೊದಲಿಗೆ ಇಲ್ಲಿರುವಂತಹ ಮಾಹಿತಿಯನ್ನು ಬರ್ಕೊಳ್ಳೋಣ. ಸವಾರನು ಚಲಿಸುತ್ತಿರುವಂತಹ ದೂರವನ್ನು ಕೊಟ್ಟಿದ್ದಾರೆ 80 ಕಿಲೋಮೀಟರ್ ಅಂತ. ಹಾಗೆ ಸವಾರನು ಚಲಿಸುತ್ತಿರುವಂತಹ ವೇಗವನ್ನು ಅವರು ಇಲ್ಲಿ ಕೊಟ್ಟಿಲ್ಲ. ಹಾಗಾಗಿ ನಾವು ಅದನ್ನು x kilometre ಪ್ರತಿ ಗಂಟೆಗೆ ಅಂತ ಬರೆದುಕೊಳ್ಳೋಣ. ನಂತರ ಪ್ರತಿ ಗಂಟೆಗೆ 3 ಕಿಲೋಮೀಟರ್ ಹೆಚ್ಚು ಜವದಲ್ಲಿ ಚಲಿಸ್ತಾ ಇದ್ದಾನೆ ಅಂದರೆ ಆತನ ವೇಗ ಅಥವಾ ಜವ 3 ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚಾಗಿದೆ. ಅಂದರೆ ಮೊದಲು x kilometre ಪ್ರತಿ ಗಂಟೆಗೆ ಆಗಿತ್ತು, ಈಗ x plus 3 kilometre ಪ್ರತಿ ಗಂಟೆಗೆ ಆಗುತ್ತೆ. ಈ ರೀತಿ ಬದಲಾವಣೆ ಆದಮೇಲೆ ಅವನು x kilometre ಪ್ರತಿ ಗಂಟೆಗೆ ಜವದಲ್ಲಿ ಚಲಿಸಿದ್ರೆ ತೆಗೆದುಕೊಳ್ಳುವಂತಹ ಕಾಲ ಎಷ್ಟು? ನಮಗೀಗಾಗಲೇ ಗೊತ್ತಿದೆ, ಕಾಲವನ್ನು ಕಂಡುಹಿಡಿಯೋದಕ್ಕೆ ಚಲಿಸಿದ ದೂರ ಭಾಗಿಸು ಜವ ಅಂತ. ಚಲಿಸಿದ ದೂರದ ಬೆಲೆಯನ್ನು ನಾವಿಲ್ಲಿ ಹಾಕೋಣ. ಚಲಿಸಿದ ದೂರ 80 ಕಿಲೋಮೀಟರ್ ಅನ್ನುವಂತಹದ್ದು ನಮಗೆ ಗೊತ್ತು, ಅದನ್ನು ಇಲ್ಲಿ ಹಾಕೋಣ. ಆಗ 80 ಬೈ x ಆಗುತ್ತೆ. ನಂತರ ಆತ ಏನಾದರೂ x plus 3 kilometre ಪ್ರತಿ ಗಂಟೆಗೆ ಜವದಲ್ಲಿ ಚಲಿಸಿದ್ರೆ 80 ಕಿಲೋಮೀಟರ್ ಚಲಿಸೋದಕ್ಕೆ ತೆಗೆದುಕೊಳ್ಳುವಂತಹ ಕಾಲ ಏನಾಗುತ್ತೆ ನೋಡಿ. ದೂರದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಆದರೆ ಜವದಲ್ಲಿ ಅಂದರೆ ಸ್ಪೀಡ್ನಲ್ಲಿ ಬದಲಾವಣೆ ಆಗಿದೆ. ಎಕ್ಸ್ ಇದ್ದಿದ್ದು x plus 3 ಆಗಿದೆ. ಹಾಗಾಗಿ ಈ ಜಾಗದಲ್ಲಿ ಎಕ್ಸ್ನ ಬದಲಾಗಿ x plus 3 ಹಾಕ್ತೇನೆ.
ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಅಂಶ ಏನಂದ್ರೆ, ಈ ಒಂದು ಸಮಸ್ಯೆಯಲ್ಲಿ ಯಾವ ವ್ಯತ್ಯಾಸವನ್ನ ಕೊಟ್ಟಿದ್ದಾನೆ, ಸಮಯದ ವ್ಯತ್ಯಾಸವನ್ನ ನಾವೀಗ ಇಲ್ಲಿ ನೋಡಬಹುದು. ಮೊದಲು ತೆಗೆದುಕೊಳ್ಳುತ್ತಿದ್ದಂತಹ ಸಮಯಕ್ಕೂ ವೇಗ ಹೆಚ್ಚಾದ ಮೇಲೆ ತೆಗೆದುಕೊಳ್ಳುವಂತಹ ಸಮಯಕ್ಕೂ ಇರುವಂತಹ ವ್ಯತ್ಯಾಸ 1 ಗಂಟೆ 20 ನಿಮಿಷ ಅನ್ನುವಂತಹದ್ದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಹಾಗಾಗಿ ಈ ಎರಡೂ ಕಾಲಗಳ ನಡುವೆ ಏನಿದೆ ಇದರ ವ್ಯತ್ಯಾಸವನ್ನ ನಾವು ಬರ್ಕೊಳ್ಳೋದಾದ್ರೆ ಈ ರೀತಿಯಾಗಿ ಬರ್ಕೊಳ್ಬಹುದು. ಎರಡೂ ಸಮಯಗಳ ನಡುವಿನ ವ್ಯತ್ಯಾಸ 1 ಗಂಟೆ 20 ನಿಮಿಷ. ಈ 1 ಗಂಟೆ 20 ನಿಮಿಷ ಅಂತ ಇದೆಯಲ್ಲ, ನಿಮಿಷವನ್ನ ನಾವು ಗಂಟೆಗಳಲ್ಲಿ ಬರೆದುಕೊಳ್ಬೇಕಾಗತ್ತೆ. ಹಾಗಾಗಿ ಈ 1 ಗಂಟೆ 20 ನಿಮಿಷವನ್ನ ನಾನು ಗಂಟೆಗಳಿಗೆ ಪರಿವರ್ತಿಸ್ತೇನೆ. 1 ಗಂಟೆ ಹಾಗೆ ಇರಲಿ, ಈ 20 ನಿಮಿಷವನ್ನ 20/60 ಗಂಟೆ ಅಂತ ಬರ್ಕೊಳ್ಬಹುದು. ಯಾಕಂದ್ರೆ ಒಂದು ಗಂಟೆಗೆ 60 ನಿಮಿಷಗಳಾಗಿರುತ್ತೆ. ಸೊ ಭಾಗಿಸಿದಾಗ 1/3 ಸಿಗುತ್ತೆ. ನೋಡಿ, 20 ನಿಮಿಷ ಅಂದ್ರೂ ಒಂದೇ, ಅಥವಾ ಗಂಟೆಯಲ್ಲಿ ಮೂರನೇ ಒಂದು ಭಾಗ ಅಂದ್ರೂ ಒಂದೇ. ಇವೆರಡನ್ನ ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು, 1 3ನೇ 1 ಗಂಟೆ ಅಂತ. ಇದನ್ನ ನಾವು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿದ್ರೆ 3 1 3 ಪ್ಲಸ್ 1 4 ಆಯಿತು, ಬೈ 3 ಗಂಟೆ ಆಗುತ್ತೆ. ಹಾಗಂದ್ರೆ 1 ಗಂಟೆ 20 ನಿಮಿಷ ಅಂದ್ರೂ ಒಂದೇ, 4/3 ಗಂಟೆ ಅಂದ್ರೂ ಒಂದೇ. ಹಾಗಾಗಿ 1 ಗಂಟೆ 20 ನಿಮಿಷ ಅನ್ನೋದನ್ನ ನಾವು 4/3 ಗಂಟೆ ಅಂತ ಬರ್ಕೊಳ್ಬಹುದು. ನಂತರ ಸಮಯಗಳ ನಡುವಿನ ವ್ಯತ್ಯಾಸ ಅಂದ್ರೆ ಇಲ್ಲೊಂದು ಸಮಯ ಇದೆ, ಇಲ್ಲೊಂದು ಸಮಯ ಇದೆ, ಇವೆರಡರ ನಡುವಿನ ವ್ಯತ್ಯಾಸವನ್ನು ಬರ್ಕೊಳ್ತಾ ಇದ್ದೀವಿ. ಇವೆರಡರಲ್ಲಿ ಇದು ದೊಡ್ಡ ಬೆಲೆಯನ್ನ ಹೊಂದಿದೆ, ಇದು ಚಿಕ್ಕ ಬೆಲೆಯನ್ನ ಹೊಂದಿದೆ. ಯಾಕಂದ್ರೆ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಪ್ಲಸ್ 3 ಇದೆ. ಛೇದ ಯಾವುದು ದೊಡ್ಡದಿರುತ್ತೋ ಅದರ ಬೆಲೆ ಕಡಿಮೆ ಆಗುತ್ತೆ. ಈಗ 80 ಬೈ ಎಕ್ಸ್ ಇಂದ 80 ಬೈ ಎಕ್ಸ್ ಪ್ಲಸ್ 3 ನಾವು ಕಳಿಬೇಕಾಗುತ್ತೆ. ಹಾಗೆ ಕಳೆದಾಗ ಅದು 4/3 ಗಂಟೆಗೆ ಸಮ ಆಗುತ್ತೆ. ನಾವೀಗ ಇದನ್ನು ಸರಳೀಕರಿಸಬೇಕು. ಹಾಗಾಗಿ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 3ಕ್ಕೆ ಲಾಸಾಹ ತೆಗಿರಿ ಅಥವಾ ಇವೆರಡನ್ನ ಗುಣಿಸ್ಕೊಳ್ಳಿ. ಹಾಗೆ ಗುಣಿಸ್ಕೊಂಡಾಗ ಎಕ್ಸ್ ಇಂಟು ಎಕ್ಸ್ ಪ್ಲಸ್ 3 ಆಗುತ್ತೆ. ಈ 80ರಿಂದ ಎಕ್ಸ್ ಪ್ಲಸ್ 3 ಗುಣಿಸ್ಕೊಳ್ಳೋಣ, ಹಾಗೆ ಈ 80ರಿಂದ ಎಕ್ಸ್ ಅನ್ನ ಗುಣಿಸ್ಕೊಳ್ಳೋಣ. ಈ ಮಧ್ಯದಲ್ಲಿರುವಂತಹ ಮೈನಸ್ ಹಾಗೆ ಉಳ್ಕೊಳ್ಳುತ್ತೆ. ಇದನ್ನ ನಾವೀಗ ಸರಳೀಕರಿಸೋಣ. 80 ಇಂಟು ಎಕ್ಸ್ 80x, ಹಾಗೆ 80 ಇಂಟು 3 240 ಆಗುತ್ತೆ. ಉಳಿದಂತೆ ಮೈನಸ್ 80x ಹಾಗೆ ಉಳ್ಕೊಂಡಿದೆ. ಇಲ್ಲಿ ಗಮನಿಸಿ, ಪ್ಲಸ್ 80x ಇದೆ, ಮೈನಸ್ 80x ಇದೆ, ಇವೆರಡು ಒಂದಕ್ಕೊಂದು ಕ್ಯಾನ್ಸಲ್ ಆಗುತ್ತೆ. ನಂತರ ಈ 240 3ರ ಜೊತೆ ಗುಣಿಸೋಣ, ಹಾಗೆ ಈ 4ರ ಜೊತೆ ಎಕ್ಸ್ ಸ್ಕ್ವೇರ್ ಪ್ಲಸ್ 3x ಇದನ್ನ ಓರೆ ಗುಣಾಕಾರ ಮಾಡೋಣ. ಹಾಗೆ ಮಾಡಿದಾಗ ನೋಡಿ, 240 ಇಂಟು 3 is equal to 4 into x square plus 3x ಆಯಿತು. ಇಲ್ಲಿ 240 ಇದೆ, ಇಲ್ಲಿ 4 ಇದೆ. 4ರಿಂದ 240 ನಾವು ಹೊಡಿಬಹುದು. ಹಾಗೆ ಹೊಡೆದ್ರೆ 4 ಒಂದ್ಲಿ ಆಗುತ್ತೆ, ಇದು 4 60 ಆಗುತ್ತೆ. ಹಾಗಾಗಿ 60 ಇಂಟು 3 180 ಆಯಿತು. ಇಲ್ಲಿ 4 ಕ್ಯಾನ್ಸಲ್ ಆಗಿದೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 3x ಹಾಗೆ ಉಳಿತು. ಇದನ್ನು ನಾವೀಗ ಆದರ್ಶ ರೂಪಕ್ಕೆ ಬರ್ಕೊಳ್ಳೋಣ. ಹಾಗೆ ಬರ್ಕೊಳ್ಳೋದಕ್ಕೆ 180 ಈ ಭಾಗಕ್ಕೆ ಕಳಿಸ್ಕೊಳ್ತಾ ಇದ್ದೀನಿ. ಪ್ಲಸ್ 180 ಇದ್ದಿದ್ದು ಮೈನಸ್ 180 ಆಯಿತು. ಇದನ್ನು ನಾವೀಗ ಅಪವರ್ತನ ವಿಧಾನದಿಂದ ಅಪವರ್ತಿಸಿ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ 180 ಗುಣಿಸಿದಾಗ ಮೈನಸ್ 180 ಎಕ್ಸ್ ಸ್ಕ್ವೇರ್ ಬರುತ್ತೆ. ನಮಗೀಗ ಮಧ್ಯದಲ್ಲಿರುವಂತಹ ಈ ಪ್ಲಸ್ 3x ವಿಭಾಗ ಮಾಡಿ ಬರ್ಕೊಳ್ಬೇಕು. ಆಗ ಗುಣಿಸಿದ್ರೆ ಮೈನಸ್ 180 ಎಕ್ಸ್ ಸ್ಕ್ವೇರ್ ದೊರೆಯೋ ಹಾಗೆ ಆಗಬೇಕು. ಅದನ್ನು ಈ ರೀತಿಯಾಗಿ ಬರ್ಕೊಳ್ಬಹುದು. ನೋಡಿ, ಪ್ಲಸ್ 15x minus 12x ಬರ್ಕೊಂಡಿದ್ದೀನಿ. 15x ಅಲ್ಲಿ 12x ಅನ್ನು ಕಳೆದ್ರೆ 3x ಸಿಗುತ್ತೆ. ಹಾಗೆ 15 ಮತ್ತು 12 ಇವೆರಡನ್ನ ಗುಣಿಸಿದ್ರೆ 180 ಆಗುತ್ತೆ. ಹಾಗೆ ಎಕ್ಸ್ ಮತ್ತು ಎಕ್ಸ್ ಅನ್ನು ಗುಣಿಸಿದ್ರೆ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಪ್ಲಸ್ ಇಂಟು ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಅಲ್ಲಿಗೆ ಮೈನಸ್ 180 ಎಕ್ಸ್ ಸ್ಕ್ವೇರ್ ಆಯಿತು. ಈಗ ಇವೆರಡನ್ನ ನಾವು ಗಮನಿಸಿ ಎಕ್ಸ್ ಅನ್ನು ಕಾಮನ್ ತೆಗಿಬಹುದು. ಹಾಗೆ ಇವೆರಡನ್ನ ಗಮನಿಸಿ ಮೈನಸ್ ಅನ್ನು ಕಾಮನ್ ತೆಗಿಬಹುದು. ಹಾಗೆ 12ರಿಂದ ಈ 180 ಕೂಡ ಹೋಗುತ್ತೆ. ಹಾಗಾಗಿ ಎರಡರಲ್ಲೂ 12 ಇದೆ, 12ನ್ನು ಕಾಮನ್ ತೆಗಿಬಹುದು. ಹಾಗೆ ಕಾಮನ್ ತೆಗೆದ್ರೆ ಅಬ್ಸರ್ವ್ ಮಾಡಿ, ಎಕ್ಸ್ ಅನ್ನು ಕಾಮನ್ ತೆಗೆದಿದ್ದೀನಿ, ಉಳ್ಕೊಂಡಿದ್ದು ಎಕ್ಸ್ ಪ್ಲಸ್ 15. ಇಲ್ಲಿ ಮೈನಸ್ 12ನ್ನು ಕಾಮನ್ ತೆಗೆದಿದ್ದೀನಿ, ಉಳ್ಕೊಂಡಿದ್ದು ಎಕ್ಸ್. ಇಲ್ಲಿ ಮೈನಸ್ ತೆಗೆದಿರೋದ್ರಿಂದ ಪ್ಲಸ್ ಉಳ್ಕೊಳ್ಳುತ್ತೆ. ಇನ್ನು 180ನ್ನು 12ರಿಂದ ಭಾಗಿಸಿದ್ರೆ 15 ಆಗುತ್ತೆ. ಎಕ್ಸ್ ಪ್ಲಸ್ 15 ಎಕ್ಸ್ ಪ್ಲಸ್ 15 ಕಾಮನ್ ಇದೆ, ಕಾಮನ್ ತೆಗೆಯೋಣ, ಉಳ್ಕೊಂಡಿದ್ದು ಎಕ್ಸ್ ಮೈನಸ್ 12. ಈಗ ಎಕ್ಸ್ ಪ್ಲಸ್ 15 0 ಆಗಿರಬೇಕು ಅಥವಾ ಎಕ್ಸ್ ಮೈನಸ್ 12 0 ಆಗಿರಬೇಕು. ಅದನ್ನು ನಾವೀಗ ಈ ರೀತಿಯಾಗಿ ಬರ್ಕೊಳ್ಳೋಣ. ಎಕ್ಸ್ ಪ್ಲಸ್ 15 ನಾವು ಬಿಡಿಸೋಣ. ಈ ಪ್ಲಸ್ 15 ಈ ಕಡೆ ಬಂದರೆ ಮೈನಸ್ 15 ಆಗುತ್ತೆ. ಹಾಗೆ ಇದನ್ನು ಕೂಡ ಬಿಡಿಸ್ಕೊಳ್ಳೋಣ. ಎಕ್ಸ್ ಮೈನಸ್ 12ರಲ್ಲಿ ಮೈನಸ್ 12ನ್ನು ಈ ಕಡೆ ಹಾಕಿದ್ರೆ ಅದು ಪ್ಲಸ್ 12 ಆಗುತ್ತೆ. ಇಲ್ಲಿ ಎರಡು ಬೆಲೆಗಳು ಸಿಕ್ಕಿವೆ. ನಾವೀಗ ಇಲ್ಲಿ ಕಂಡು ಹಿಡಿದಿದ್ದು ಎಕ್ಸ್ ಅನ್ನ. ಎಕ್ಸ್ ಅಂದ್ರೆ ಏನು? ಒಂದು ಸೈಕಲ್ ಚಲಿಸುತ್ತಿರುವಂತಹ ವೇಗ. ಈ ವೇಗವನ್ನ ಇಟ್ಕೊಂಡು ನಾವು ಕಂಡುಹಿಡಿಬೇಕಾಗಿರೋದು ಏನನ್ನ? ಪ್ರಯಾಣಕ್ಕೆ ತೆಗೆದುಕೊಂಡಂತಹ ಸಮಯವನ್ನು ಕಂಡುಹಿಡಿಬೇಕು. ಸಮಯವನ್ನು ಕಂಡುಹಿಡಿಯೋದಕ್ಕೆ ಗಮನಿಸಿ, ಇಲ್ಲಿ ಅದರ ಮೂಲ ಇದೆ. ಇದನ್ನು ಉಪಯೋಗಿಸ್ಕೊಂಡು ಸಮಯವನ್ನು ಕಂಡುಹಿಡಿಯೋಣ. ಹಾಗಾಗಿ 80 ಬೈ ಎಕ್ಸ್ ಪ್ಲಸ್ 3 ಉಪಯೋಗಿಸ್ಕೊಳ್ತಾ ಇದ್ದೀನಿ. ಯಾಕೆ ಇದನ್ನ ಯಾಕೆ ಉಪಯೋಗಿಸ್ಕೊಳ್ತಾ ಇಲ್ಲ ಅಂತಂದ್ರೆ ನೋಡಿ, ನಾವು ಕಂಡು ಹಿಡಿತಾ ಇರುವಂತಹದ್ದು ಆತ ಪ್ರತಿ ಗಂಟೆಗೆ 3 ಕಿಲೋಮೀಟರ್ ಹೆಚ್ಚು ವೇಗದಲ್ಲಿ ಚಲಿಸಿದಾಗ ಎಷ್ಟು ಸಮಯ ತೆಗೆದುಕೊಳ್ತಾನೆ ಅಂತ. ಹಾಗಾಗಿ ಎಕ್ಸ್ ಪ್ಲಸ್ 3 ಕಿಲೋಮೀಟರ್ ಪ್ರತಿ ಗಂಟೆಗೆ ಈ ಜವದಲ್ಲಿ ಚಲಿಸಿದಾಗ ಕಾಲ ಎಷ್ಟು ಅಂತ ಕಂಡುಹಿಡಿಬೇಕು. ಅದಕ್ಕೋಸ್ಕರ 80 ಬೈ ಎಕ್ಸ್ ಪ್ಲಸ್ 3 ತೆಗೆದುಕೊಳ್ತಾ ಇದ್ದೀನಿ. ಎಕ್ಸ್ನ ಬೆಲೆ ನಮ್ಗೆ ಈಗಾಗಲೇ ಗೊತ್ತು 12 ಅಂತ. ಅಲ್ಲಿಗೆ 80 ಬೈ 12 ಪ್ಲಸ್ 3 ಆಯಿತು. ಇದನ್ನು ಸರಳೀಕರಿಸಿದ್ರೆ 80 ಬೈ 15 ಆಗುತ್ತೆ. 80ನ್ನು 15ರಿಂದ ಭಾಗಿಸಿದ್ರೆ 5.33 ಗಂಟೆ ಆಗುತ್ತೆ. ಮಕ್ಕಳೇ, ಈ ರೀತಿ ಸಮಸ್ಯೆಯನ್ನು ಬಿಡಿಸ್ಬೇಕಾದ್ರೆ ಹಲವಾರು ಕಡೆ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಯಾಕಂತಂದರೆ ಒಂದು ಕಡೆ ನಾವು ಎಚ್ಚರಿಕೆಯನ್ನು ತಪ್ಪಿದ್ರೆ ಲೆಕ್ಕವೇ ತಪ್ಪಾಗ್ಬಿಡುತ್ತೆ. ಉದಾಹರಣೆಗೆ ನಾವು ಕೊನೆಯ ಹಂತದಲ್ಲಿ ಯಾವ ಕಾಲವನ್ನು ತೆಗೆದುಕೊಳ್ಬೇಕು ಅನ್ನುವಂತಹದ್ದನ್ನು ತೀರ್ಮಾನ ಮಾಡೋದು. 80 ಬೈ ಎಕ್ಸ್ ಕೂಡ ಇತ್ತು, 80 ಬೈ ಎಕ್ಸ್ ಪ್ಲಸ್ 3 ಕೂಡ ಇತ್ತು. ಇಲ್ಲಿಯವರೆಗೆ ಸರಿ ಮಾಡಿಬಿಟ್ಟು ಕೊನೆಯ ಹಂತದಲ್ಲಿ ಇದನ್ನು ತೆಗೆದುಕೊಳ್ಳೋ ಬದಲು ಇದನ್ನು ತೆಗೆದುಕೊಂಡ್ಬಿಟ್ರೆ ಉತ್ತರ ತಪ್ಪಾಗಿ ಬಂದುಬಿಡುತ್ತೆ. ಹಾಗಾಗಿ ಪ್ರಶ್ನೆಯಲ್ಲಿ ಯಾವ ವಿಷಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಅದಕ್ಕೆ ತಕ್ಕಂತೆ ನಾವು ಮಾಹಿತಿಯನ್ನು ಇಟ್ಕೊಂಡು ಲೆಕ್ಕವನ್ನು ಮಾಡಬೇಕಾಗತ್ತೆ. ಈ ಬಿಡಿಸಿದಂತಹ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.